ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಲಾಸ್ಟ್ ವ್ಲಾಗಲ್ಲಿ ನಾವು ತಂಜಾವೂರಿನ ಬೃಹದೀಶ್ವರನ ದರ್ಶನ ಮಾಡಿದ್ದನ್ನು ನೀವು ನೋಡಿದ್ರಿ. ನಾವು ಅಲ್ಲಿಂದ ಹೊರಟು ರಾತ್ರಿ ಚಿದಂಬರಂಗೆ ಬಂದು ಸ್ಟೇ ಮಾಡಿದ್ವಿ. ಇವತ್ತು ಬೆಳಗ್ಗೆ ಎದ್ದು ಇಲ್ಲಿಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನಟರಾಜನ ದರ್ಶನ ಮಾಡೋಣ ಅಂತ ಎಲ್ಲರೂ ಕೂಡ ಹೊರಟಿದ್ದೀವಿ. ಬೆಳಗ್ಗೆ ಎಷ್ಟು ಬಿಸಿಲಿದೆ ಅಂತ ನೋಡ್ತಾ ಇರ್ಬೋದು. ಇವಾಗ ಸಮಯ ಒಂದು 8:30 ಆಗಿದೆ. ಇವಾಗಲೇ ಇಷ್ಟೊಂದು ಬಿಸಿಲಿದೆ ಇಲ್ಲಿ. ಹಾಗೆ ಹೋಗ್ತಾ ಇಲ್ಲಿ ಕಮಲದ ಹೂಗಳು ಕೂಡ ಕಾಣಿಸಿದ್ವು. ದೇವರಿಗೆ ಇದನ್ನು ಕೊಡ್ಬೋದು ನೀವು ಅಂತ ಅಂದರು. ಹಾಗಾಗಿ ಅದನ್ನು ಕೂಡ ಪರ್ಚೇಸ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಈ ರೀತಿ ಸುಮಾರಷ್ಟು ಅಂಗಡಿಗಳಿವೆ ಇಲ್ಲಿ. ಅಲ್ಲೇ ಒಂದು ಅಂಗಡಿನಲ್ಲಿ ಪರ್ಚೇಸ್ ಮಾಡಿಕೊಂಡು ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ಎಲ್ಲಿ ತನಕ ವೀಡಿಯೋ ಮಾಡೋದಕ್ಕೆ ಅಲೋ ಇತ್ತೋ ಅಷ್ಟನ್ನೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ದೇವಸ್ಥಾನದ ಒಳಭಾಗದಲ್ಲೆಲ್ಲ ವೀಡಿಯೋ ಮಾಡೋದಕ್ಕೆ ಅಲೋ ಇರೋದಿಲ್ಲ. ದೇವಸ್ಥಾನದ ಆವರಣದಲ್ಲಿ ವೀಡಿಯೋ ಮಾಡ್ಕೋಬೋದು. ಹಾಗಾಗಿ ಅವಷ್ಟನ್ನೇ ನಾನಿಲ್ಲಿ ತೋರಿಸಿದ್ದೀನಿ. ಇವತ್ತು ನಮ್ಮ ಟ್ರಿಪ್ನ ಕೊನೆಯ ದಿನ ಅಂತಲೇ ಹೇಳ್ಬೋದು. ನಾವು ಯಾವ್ಯಾವ ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂದ್ಕೊಂಡಿದ್ವಿ, ಒಂದು 2-3 ದೇವಸ್ಥಾನ ವಿಸಿಟ್ ಮಾಡಿಬಿಟ್ಟು ಹಾಗೆ ವಾಪಸ್ Bengaluru ಇಗೆ ಹೊರಡ್ತಾ ಇದ್ದೀವಿ. ಇವಾಗ ನೋಡ್ತಾ ಇರ್ಬೋದು, ನಾವು ಚಿದಂಬರಂನ ನಟರಾಜನ ದೇವಸ್ಥಾನದ ಒಳಭಾಗಕ್ಕೆ ಹೋಗ್ತಾ ಇದ್ದೀವಿ. ಗೋಪುರದಿಂದ ಒಳಗಡೆ ಹೋಗ್ತಾ ಇದ್ದೀವಿ. ಯಾವ ರೀತಿ ಇದೆ ಅಂತ ನೀವು ಕೂಡ ನೋಡ್ಬೋದು. ತುಂಬ ಬಿಸಿಲಿತ್ತು ಆವತ್ತಿನ ದಿನ. ಹಾಗಾಗಿ ಪಕ್ಕದಲ್ಲಿ ಕಲ್ಲ ಮೇಲೆಲ್ಲ ಕಾಲಿಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಏನು ಚಪ್ರದ ಥರ ಹಾಕಿದ್ದಾರೆ, ಅಲ್ಲಿಂದ ಮಾತ್ರ ನಾವು ಹೋದರೆ ಸ್ವಲ್ಪ ತಂಪಾಗಿತ್ತು ಅಂತಲೇ ಹೇಳ್ಬೋದು. ಇದು ದೇವಸ್ಥಾನದ ಆವರಣ ಯಾವ ರೀತಿಯಾಗಿದೆ, ಎಷ್ಟು ವಿಶಾಲವಾಗಿದೆ ಅಂತ ನೀವೇ ನೋಡ್ಬೋದು. ಇವಾಗ ನಾವು ದೇವಸ್ಥಾನದ ಒಳಗಡೆ ಎಂಟ್ರೆನ್ಸ್ ಆಗ್ತಾ ಇದ್ದೀವಿ. ಇಲ್ಲಿಂದ ಮತ್ತೆ ವಿಡಿಯೋ ಮಾಡೋ ಹಾಗೆ ಇರಲಿಲ್ಲ, ಹಾಗಾಗಿ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಅದಾದ ನಂತರ ದರ್ಶನ ಎಲ್ಲ ಮಾಡ್ಕೊಂಡು ಇವಾಗ ವಾಪಸ್ ಹೊರಗಡೆ ಬಂದ್ವಿ. ಅಲ್ಲಿ ಕ್ಯೂ ನೋಡ್ತಾ ಇರ್ಬೋದು, ಅದು ಪ್ರಸಾದಕ್ಕೋಸ್ಕರ ನಿಂತಿದ್ದಾರೆ. ಬಟ್ ನಾವು ಅಷ್ಟೊಂದು ವೇಟ್ ಮಾಡಲಿಲ್ಲ, ನಮಗೆ ವಾಪಸ್ Bengaluru ಇಗೆ ಹೊರಡಬೇಕಾಗಿತ್ತು. ಹಾಗಾಗಿ ಆ ಕ್ಯೂ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬರೋದು ಲೇಟ್ ಆಗತ್ತೆ ಅಂತ ಹಾಗೇ ನಾವು ಹೊರಟ್ವಿ. ಅದಕ್ಕಿಂತ ಮುಂಚೆ ಕ್ವಿಕ್ಕಾಗಿ ದೇವಸ್ಥಾನದ ಆವರಣ ಯಾವ ರೀತಿ ಇದೆ ಅಂತ ನಿಮಗೂ ಕೂಡ ತೋರಿಸೋಣ ಅಂತ ಒಂದು ಸಣ್ಣ ವಿಡಿಯೋ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಎಷ್ಟು ವಿಶಾಲವಾಗಿದೆ, ಎಷ್ಟು ಜನ ಇದ್ದರೂ ಕೂಡ ಕಮ್ಮಿ ಅಂತ ಅನ್ಸತ್ತೆ, ಅಷ್ಟೊಂದು ವಿಶಾಲವಾಗಿದೆ. ಯಾವ ರೀತಿಯಾಗಿದೆ ಗೋಪುರ ಆಗಿರ್ಬೋದು, ವಾತಾವರಣ ಆಗಿರ್ಬೋದು ಅಲ್ಲ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಆಯಿತಾ.
ನಾವು ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಅದಕ್ಕೂ ಮುಂಚೆ ನಮ್ಮ ಹೋಟೆಲನ್ನು ಚೆಕ್ಔಟ್ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಒಂಥರ ಸರ್ವಿಸ್ ಅಪಾರ್ಟ್ಮೆಂಟ್ ಥರ ಇರೋ ಜಾಗದಲ್ಲಿ ಸ್ಟೇ ಮಾಡಿದ್ವಿ. ಇದು ಸ್ವಲ್ಪ ಹಳೆ ಕಾಲದ ಸರ್ವಿಸ್ ಅಪಾರ್ಟ್ಮೆಂಟ್ ಅಂತ ಅನ್ಬೋದು, ಹಳೆ ಶೈಲಿಯದ್ದು ಅಂತ. ಯಾವ ರೀತಿಯಾಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಎಲ್ಲ ವ್ಯವಸ್ಥೆಗಳು ಕೂಡ ಇತ್ತು. ಅಲ್ಲೇ ನಾವು ಅಡುಗೆ ಕೂಡ ಮಾಡ್ಕೊಳ್ಬೋದಿತ್ತು, ಬಟ್ ನಾವೇನು ಮಾಡ್ಕೊಂಡಿಲ್ಲ. ಜಸ್ಟ್ ಕಾಫಿ ಮತ್ತು ಟೀ ಮಾಡಿದ್ವಿ ಅಷ್ಟೇ. ಕೆಳಗಡೆ ಕೂಡ ನಾವು ಇದೇ ರೀತಿಯ ಸೇಮ್ ರೂಮ್ ತೊಗೊಂಡಿದ್ವಿ, 2 ರೂಮ್ ತೊಗೊಂಡಿದ್ವಿ. ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಇವಾಗ ನಾವು ಚೆಕ್ಔಟ್ ಮಾಡ್ತಾ ಇದ್ವಿ. ಅದಕ್ಕೂ ಮುಂಚೆ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿದೆ. ಮಾಮೂಲಿ ರೂಮ್ಗಿಂತ ಈ ರೀತಿ ಇದ್ದರೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಹೋಮ್ ಫೀಲಿಂಗ್ ಬರುತ್ತೆ. ನೀವು ಅಲ್ಲಿ ಐರನ್ ಮಾಡ್ಕೋಬೋದು, ಬಟ್ಟೆ ಒಗಿಬೋದು, ಒಣಗಿಸ್ಕೊಳ್ಬೋದು, ಅಡುಗೆ ಮಾಡ್ಕೋಬೋದು, ಎಲ್ಲನೂ ಇರುತ್ತಲ್ವ. ಇದು ಸ್ವಲ್ಪ ಹಳೆಯ ಶೈಲಿಯ ಮನೆ, ಹಾಗಾಗಿ ಎಲ್ಲದು ಕೂಡ ಸ್ವಲ್ಪ ಓಲ್ಡ್ ಮಾಡೆಲಲ್ಲಿದೆ. ಬಟ್ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು. ಪ್ಯೂರ್ ವೆಜ್ ಆಗಿತ್ತು, ಒಳಗಡೆ ನಾನ್ ವೆಜ್ ಹೊರಗಡೆಯಿಂದ ಕೂಡ ತಂದು ತಿನ್ನೋ ಥರ ಇರಲಿಲ್ಲ. ಹಾಗಾಗಿ ನಮಗಂತೂ ತುಂಬ ಇಷ್ಟ ಆಯಿತು. ಹಳೆ ಶೈಲಿ ಆದರೂ ಕೂಡ ನೀಟಾಗಿತ್ತು, ಕ್ಲೀನಾಗಿತ್ತು. ಸೊ ಇವಾಗ ನಾವು ಚೆಕ್ಔಟ್ ಮಾಡೋಕ್ಕಿಂತ ಮುಂಚೆ ನಿಮಗೂ ಕೂಡ ತೋರಿಸ್ದೆ ಕ್ವಿಕ್ಕಾಗಿ ಯಾವ ರೀತಿಯಾಗಿತ್ತು ಅಂತ. TV, AC ಎಲ್ಲ ಕೂಡ ಇತ್ತು. ಅದಾದ ನಂತರ ಅಲ್ಲೇ ಒಂದು ಹೋಟೆಲ್ಗೆ ಹೋಗಿ ನಾವು ಊಟ ಮಾಡಿಕೊಂಡು ಅಲ್ಲಿಂದ ವಾಪಸ್ Bengaluru ಇಗೆ ಹೊರಟ್ವಿ. ಎಲ್ಲ ದರ್ಶನ ಕೂಡ ಮೂರು ದೇವಸ್ಥಾನ, ಮಧುರೈ ಆಗಿರ್ಬೋದು, ತಂಜಾವೂರು ಆಗಿರ್ಬೋದು, ಚಿದಂಬರಂ ಆಗಿರ್ಬೋದು, ಎಲ್ಲ ದರ್ಶನಗಳು ಕೂಡ ತುಂಬ ಚೆನ್ನಾಗಾಯಿತು. ಹಾಗೆಯೇ ಇವಾಗ ವಾಪಸ್ Bengaluru ಇಗೆ ಹೊರಡ್ತಾ ಇದ್ದೀವಿ. ದಾರಿ ಮಧ್ಯದಲ್ಲಿ ಇಲ್ಲಿ ಐಬಾಕೋದಲ್ಲಿ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ವಾಪಸ್ ಹೊರಡೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಐಬಾಕೋ ಪಕ್ಕದಲ್ಲೇ ಒಂದು ಕ್ರಿಕೆಟ್ ಆಡೋ ಥರ ಇತ್ತು. ಅಂದರೆ ಒಂದು 100 ರುಪೀಸ್ ಕೊಟ್ಟರೆ 15 ಬಾಲ್ಸ್ ಹಾಕ್ತಾಯಿದ್ರು. ಸೊ ನನ್ನ ಹಸ್ಬೆಂಡ್ ಮತ್ತು ನನ್ನ ಮೈದ್ನ ಇಬ್ಬರು ಕೂಡ ಕ್ರಿಕೆಟ್ ಆಡೋಣ ಅಂತ ಆಡ್ತಾಯಿದ್ದಾರೆ. ನಾವು ಐಸ್ ಕ್ರೀಮ್ ತಿನ್ನೋ ಗ್ಯಾಪಲ್ಲಿ ಅವರು ಕ್ರಿಕೆಟ್ ಆಡ್ತಾಯಿದ್ದಾರೆ. ಅವ್ರಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಆ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ನಮ್ಮ ಈ ಸಂಪೂರ್ಣ ಟ್ರಿಪ್ ವ್ಲಾಗ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಯಾವುದಕ್ಕೂ ಕೂಡ ಚಾರ್ಜಸ್ ಅಪ್ಲೈ ಆಗೋದಿಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಓಕೆ ಸ್ನೇಹಿತರೆ, ನನ್ನ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.